Hello dear students and my dear friends, welcome back to ROYSON Creations YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಈ ವಿಡಿಯೋದಲ್ಲಿ ನಾಳೆ ನಡೆಯಲಿರುವಂತಹ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ಅವುಗಳ ಉತ್ತರಗಳೊಂದಿಗೆ ಸಂಪೂರ್ಣವಾಗಿ ಕಲಿಯೋಣ ಬನ್ನಿ. ಅದಕ್ಕೂ ಮೊದಲು ವಿದ್ಯಾರ್ಥಿಗಳೇ, ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇದ್ದರೆ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ವಿಡಿಯೋವನ್ನು ಆರಂಭಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಈಗಾಗಲೇ ನಾನು 2023-24ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯ ಅನುಸಾರ 2 ಅಂಕದ, 3 ಅಂಕದ ಮತ್ತು ಎಲ್ಲ ಪಾಠಗಳ ಸಾರಾಂಶಗಳನ್ನು ಮಾಡಿದ್ದೇನೆ. ಅವುಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ನೀಡಿರ್ತೇನೆ ವಿದ್ಯಾರ್ಥಿಗಳೇ. ನೀವು ಅವುಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬೋದು. First main, 4 alternatives are given for each of the following questions or incomplete statements. Choose the correct alternative and write the complete answer along with its letter of alphabet. ಇಲ್ಲಿ ವಿದ್ಯಾರ್ಥಿಗಳೇ 4 ಪ್ರಶ್ನೆಗಳನ್ನು, ಅಂದರೆ ಮಲ್ಟಿಪಲ್ ಚಾಯ್ಸ್ ಪ್ರಶ್ನೆಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಒಟ್ಟು 4 ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿದ್ದಾರೆ. ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ, choose the appropriate question tag. ಇಲ್ಲಿ ವಿದ್ಯಾರ್ಥಿಗಳೇ ಸರಿಯಾದಂಥ ಕ್ವೆಶನ್ ಟ್ಯಾಗನ್ನು ಹುಡುಕಿ ಬರೀಬೇಕು. Rama plays cricket, ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಡಸಂಟ್ ಹಿ. ಯಾಕಂದರೆ ಇಲ್ಲಿ ನಾವು ವರ್ಬನ್ನು ಗಮನಿಸಿದಾಗ ಪ್ಲೇಸ್ ಅಂತ ಇದೆ, ಮತ್ತು ರಾಮ ಅನ್ನೋದು ಥರ್ಡ್ ಪರ್ಸನ್ ಸಿಂಗುಲರ್ ಆಗಿರೋದ್ರಿಂದ ಡಸಂಟ್ ಹಿ ಅಂತೇಳಿ ಆನ್ಸರನ್ನು ಬರಿಬೇಕಾಗುತ್ತೆ. Next question number 2, identify the parts of speech of the underlined word and select the answer. ಇಲ್ಲಿ ವಿದ್ಯಾರ್ಥಿಗಳು ಅಂಡರ್ಲೈನ್ ಮಾಡಿರುವಂತಹ ಪದದ ಪಾರ್ಟ್ಸ್ ಆಫ್ ಸ್ಪೀಚನ್ನು ಕಂಡುಹಿಡಿಯಿರಿ ಮತ್ತು ಆನ್ಸರನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. She is an intelligent girl. ಇಲ್ಲಿ ಅಂಡರ್ಲೈನ್ ಮಾಡಿರುವಂಥ ಪದ ಇಂಟೆಲಿಜೆಂಟ್, ಇದು ಆಪ್ಷನ್ ಸಿ ಅಜೆಕ್ಟಿವ್ ಆಗಿದೆ. Next question number 3, read the given conversation and choose the language function for the underline sentence. ಇಲ್ಲಿ ಕೊಟ್ಟಿರುವಂಥ ಕಾನ್ವರ್ಸೇಷನ್ ಅನ್ನು ವಿದ್ಯಾರ್ಥಿಗಳು ಓದಿ ನಂತರ ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸ್ ಯಾವ ಲ್ಯಾಂಗ್ವೇಜ್ ಫಂಕ್ಷನ್ ಆಗಿದೆ ಅಂತೇಳಿ ಹೇಳಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಸೆಂಟೆನ್ಸನ್ನು ನೋಡೋದಾದರೆ, may I borrow your English notes today. ಇದು ವಿದ್ಯಾರ್ಥಿಗಳೇ ಆಪ್ಷನ್ ಸಿ ಸೀಕಿಂಗ್ ಪರ್ಮಿಷನ್ ಆಗಿದೆ. Next question number 4, read the conversation and choose the correct infinitive. ಇಲ್ಲಿ ಕೊಟ್ಟಿರುವಂಥ ಕಾನ್ವರ್ಸೇಷನ್ ಅನ್ನು ಓದಿ ಮತ್ತು ನಂತರ ವಿದ್ಯಾರ್ಥಿಗಳೇ ಸರಿಯಾದಂಥ ಇನ್ಫಿನಿಟಿವ್ ಪದವನ್ನು ಹುಡುಕಿ ಬರೀರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ವಿದ್ಯಾರ್ಥಿಗಳೇ to buy. Next second main, do as directed. ಇಲ್ಲಿ ವಿದ್ಯಾರ್ಥಿಗಳೇ 12 ಪ್ರಶ್ನೆಗಳಿದ್ದಾವೆ, ಪ್ರತಿಯೊಂದಕ್ಕೂ ಕೂಡ ಒಂದೊಂದು ಅಂಕ, ಒಟ್ಟು 12 ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿದ್ದಾರೆ. Question number 5, fill in the blank using the suitable article. Iron is one of dash hardest metals. ಇಲ್ಲಿ ವಿದ್ಯಾರ್ಥಿಗಳೇ ಸೂಪರ್ಲೇಟಿವ್ ಡಿಗ್ರಿ ಪದವನ್ನು ಕೊಟ್ಟಿರೋದ್ರಿಂದ ದ ಎಂಬ ಆರ್ಟಿಕಲ್ ಅನ್ನು ಬರೀಬೇಕಾಗುತ್ತೆ. Question number 6, fill in the blank using the suitable preposition. ಇಲ್ಲಿ ವಿದ್ಯಾರ್ಥಿಗಳೇ ಸರಿಯಾದಂಥ ಪ್ರಿಪೊಸಿಷನ್ ಪದವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. Harish was waiting for Manoj dash the corner of the street. ಸರಿಯಾದಂಥ ಉತ್ತರ at.
Next question number 7, change the following sentence into passive voice. ಇಲ್ಲಿ ವಿದ್ಯಾರ್ಥಿಗಳು ಕೊಟ್ಟಿರುವಂಥ ಸೆಂಟೆನ್ಸನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಿ ಅಂತ ಕೊಟ್ಟಿದ್ದಾರೆ. She bought a car. ಇದಕ್ಕೆ ಸರಿಯಾದಂಥ ಉತ್ತರ a car was bought by her. Question number 8, change the following sentence into comparative degree. ಕೆಳಕಂಡ ಸೆಂಟೆನ್ಸನ್ನು ವಿದ್ಯಾರ್ಥಿಗಳೇ ಕಂಪ್ಯಾರೇಟಿವ್ ಡಿಗ್ರಿಗೆ ಚೇಂಜ್ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸ್ ಸೂಪರ್ಲೇಟಿವ್ ಡಿಗ್ರಿಯಲ್ಲಿದೆ. Asia is the largest continent in the world. ಇಲ್ಲಿ ಕಂಪ್ಯಾರೇಟಿವ್ ಡಿಗ್ರಿಗೆ ನಾವು ಚೇಂಜ್ ಮಾಡಿದಾಗ Asia is larger than any other continent in the world. Next question number 9, combine the word in column A with its collocative word in column B. Column A ಇರುವಂಥ ಪದದ ಜೊತೆ ಕಾಲಮ್ ಬಿ ಇರುವಂಥ ಪದಗಳನ್ನೆಲ್ಲ ಹುಡುಕಿ ಕೊಲೊಕೇಟಿವ್ ವರ್ಡನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಟ್ವಿಂಕ್ಲಿಂಗ್ ಅಂತ ಇದೆ ಕಾಲಮ್ ಎ ಅಲ್ಲಿ, ಹಾಗಾಗಿ ಸರಿಯಾದಂಥ ಉತ್ತರ twinkling stars. Question number 10, use the word contribute as a noun in your own sentence. Contribute ಎಂಬ ಪದವನ್ನು ನೌನ್ ಆಗಿ ನಿಮ್ಮ ಓನ್ ಸೆಂಟೆನ್ಸಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. What is your contribution to the society ಅಥವಾ ನಿಮ್ಮ ಓನ್ ಆನ್ಸರನ್ನು ವಿದ್ಯಾರ್ಥಿಗಳೇ ನೀವು ಇಲ್ಲಿ ಬರಿಬೋದು. Question number 11, read the conversation and change the underline sentence into reported speech. ವಿದ್ಯಾರ್ಥಿಗಳು ಇಲ್ಲಿ ಕೊಟ್ಟಿರುವಂಥ ಕಾನ್ವರ್ಸೇಷನ್ ಅನ್ನು ಓದಿ ಅಂಡರ್ಲೈನ್ ಮಾಡಿರುವಂಥ ಸೆಂಟೆನ್ಸ್ ಅನ್ನ ರಿಪೋರ್ಟೆಡ್ ಸ್ಪೀಚ್ಗೆ ಚೇಂಜ್ ಮಾಡಿ ಅಂತ ಕೇಳಿದ್ದಾರೆ. Ravi asked Krishna what he was doing then ಅಂತೇಳಿ ನಾವು ಆನ್ಸರ್ ಅನ್ನ ಬರಿಬೇಕು. Next question number 12, read the conversation and fill in the blank with correct if clause. ಇಲ್ಲಿ ಕೊಟ್ಟಿರುವಂಥ ಕಾನ್ವರ್ಸೇಷನ್ ಅನ್ನು ಓದಿ ಆ ಬ್ಲ್ಯಾಂಕ್ನಲ್ಲಿ ಸರಿಯಾದಂಥ if clause ಪದವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. If you had told me earlier I dash attended the meeting ಅಂತ ಇದೆ, ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ would have. Question number 13, which one of the following words has two syllables? ಕೆಳಕಂಡ ಪದಗಳಲ್ಲಿ ಎರಡು ಸಿಲೆಬಲ್ಸ್ ಅನ್ನು ಹೊಂದಿರುವ ಪದ ಯಾವುದು? ಸರಿಯಾದಂಥ ಉತ್ತರ teacher. Question number 14, fill in the blank with the correct form of the word given in brackets. Brackets ಅಲ್ಲಿ ಕೊಟ್ಟಿರುವಂಥ ಪದದ ಸರಿಯಾದ ಕರೆಕ್ಟ್ ಫಾರ್ಮ್ ಆಫ್ ವರ್ಡ್ ಅನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. Chess is an dash game. Brackets ಅಲ್ಲಿ ಕೊಟ್ಟಿರುವಂಥ ಪದ ಇಂಟ್ರೆಸ್ಟ್, ಹಾಗಾಗಿ ಸರಿಯಾದಂಥ ಉತ್ತರ interesting. Question number 15, use the correct form of the verb given in brackets. ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ಬ್ರಾಕೆಟ್ಸ್ ಅಲ್ಲಿ ಕೊಟ್ಟಿರುವಂಥ ಪದದ ಸರಿಯಾದ ಫಾರ್ಮ್ ಆಫ್ ವರ್ಬ್ ಅನ್ನ ಬರೀರಿ ಅಂತ ಕೊಟ್ಟಿದ್ದಾರೆ. Ravi dash football every day. Brackets ಅಲ್ಲಿ ಕೊಟ್ಟಿರುವಂಥ ಪದ ಪ್ಲೇ, ಹಾಗಾಗಿ ಸರಿಯಾದಂಥ ಉತ್ತರ plays. Question number 16, fill in the blank using the suitable linker. ಇಲ್ಲಿ ವಿದ್ಯಾರ್ಥಿಗಳೇ ಬಿಟ್ಟ ಸ್ಥಳವನ್ನ ಸರಿಯಾದ ಲಿಂಕರ್ ಪದವನ್ನು ಯೂಸ್ ಮಾಡಿ ಬರೀರಿ ಅಂತ ಕೊಟ್ಟಿದ್ದಾರೆ. Ram is poor dash honest. Correct answer is but. Next third main, the following paragraph has two errors. Edit the paragraph and rewrite it in the answer book. Clues are given. ಇಲ್ಲಿ ವಿದ್ಯಾರ್ಥಿಗಳು ಈ ಕೆಳಕಂಡಂಥ ಪ್ಯಾರಾಗ್ರಾಫ್ನಲ್ಲಿ ಎರಡು ತಪ್ಪುಗಳಾಗಿದ್ದಾವೆ, ಅದನ್ನು ಸರಿ ಮಾಡಿ ಬರೀರಿ ಅಂತ ಕೊಟ್ಟಿದ್ದಾರೆ.
ಕ್ಲೂಸ್ ಅನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. Adverbial form to be corrected. ಇಲ್ಲಿ ಸರಿಯಾದಂಥ ಆಡ್ವರ್ಬಿಯಲ್ ಫಾರ್ಮ್ ಗ್ರೇಟ್ಲಿ ಅಂತ ಆಗಬೇಕು, ಆದರೆ ಇಲ್ಲಿ ಗ್ರೇಟ್ ಅಂತ ಇದೆ. Next question number B, article to be corrected. ಇಲ್ಲಿ ವಿದ್ಯಾರ್ಥಿಗಳ ಗಮನಿಸಿದಾಗ ಆ ಲೈಫ್ ಅಂತ ಇದೆ, ಇದು the life ಅಂತೇಳಿ ಚೇಂಜ್ ಆಗಬೇಕು. Next main number 4, answer the following questions in 2-3 sentences each. ವಿದ್ಯಾರ್ಥಿಗಳ ಕೆಳಕಂಡ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಒಟ್ಟು 7 ಪ್ರಶ್ನೆಗಳಿದ್ದಾವೆ, ಪ್ರತಿಯೊಂದಕ್ಕೂ 2 ಅಂಕ, ಒಟ್ಟು 14 ಅಂಕಗಳಿದ್ದಾವೆ. ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳನ್ನು ಗಮನಿಸಿದಾಗ ಮೊದಲನೇ ಪ್ರಶ್ನೆ ಆ ಹೀರೋ ಪಾಠದಿಂದ, ನೆಕ್ಸ್ಟ್ ಡಾಕ್ಟರ್ BR Ambedkar ಪಾಠದಿಂದ, next colours of silence ಪಾಠದಿಂದ ಹಾಗೂ science and hope of survival ಪಾಠದಿಂದ, ಹೀಗೆ ಒಟ್ಟು 4 ಪಾಠಗಳಿಂದ ಪ್ರಶ್ನೆಗಳನ್ನು 2 ಅಂಕಗಳಿಗೆ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಪದ್ಯದಿಂದ ನಾವು ನೋಡಿದಾಗ ಜಾಸ್ ಪೋಯಮ್ ಟು ಪದ್ಯದಿಂದ ಒಂದು ಪ್ರಶ್ನೆಯನ್ನು ನಿಮಗೆ ನಾಳೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಸಪ್ಲಿಮೆಂಟರಿ ರೀಡಿಂಗ್ ಬಂದಾಗ ಇಲ್ಲಿ ನಾರಾಯಣ್ಪುರ್ ಇನ್ಸಿಡೆಂಟ್ ಪಾಠದಿಂದ ಮತ್ತು on top of the world ಪಾಠದಿಂದ ಇಲ್ಲಿ ಪ್ರಶ್ನೆಗಳಿದ್ದಾವೆ. ಆದರೆ ಇಲ್ಲಿ ನಿಮಗೆ ಚಾಯ್ಸ್ ಇರುತ್ತೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ 24ನೇ ಪ್ರಶ್ನೆಗೆ ಬಂದಾಗ ಆ ಗ್ರೇಟ್ ಮಾರ್ಟರ್ ಎವರ್ ಚೆರಿಸ್ಡ್ ಪಾಠದಿಂದ ಅಥವಾ the bird of happiness ಪಾಠದಿಂದ ನಿಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ಕೂಡ ಚಾಯ್ಸ್ ಇರೋದ್ರಿಂದ ವಿದ್ಯಾರ್ಥಿಗಳೇ ನೀವು ಸುಲಭವಾಗಿ ಉತ್ತರವನ್ನು ಬರೀಬಹುದು. ಇಲ್ಲಿ ವಿದ್ಯಾರ್ಥಿಗಳೇ ನಾನು ಉತ್ತರವನ್ನು ಇಲ್ಲಿ ಡಿಸ್ಕಸ್ ಮಾಡ್ತಿಲ್ಲ, ಏಕೆಂದರೆ ಇದರ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೇನೆ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಎಕ್ಸಾಮ್ಗೆ ನಾಳೆ ಚೆನ್ನಾಗಿ ರೆಡಿ ಆಗ್ಬೋದು. Next main number 5, answer the following questions in 5 to 6 sentences each. ಇಲ್ಲಿ ವಿದ್ಯಾರ್ಥಿಗಳ 2 ಪ್ರಶ್ನೆಗಳಿದ್ದಾವೆ, ಪ್ರತಿಯೊಂದಕ್ಕೂ 3 ಅಂಕ, ಒಟ್ಟು 6 ಅಂಕಗಳು. ಮೊದಲನೇ ಪ್ರಶ್ನೆಯನ್ನ there is a girl by the tracks ಪಾಠದಿಂದ ಕೇಳ್ತಾ ಇದ್ದಾರೆ. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ I am the land ಪದ್ಯದಿಂದ ಇಲ್ಲಿ ನಿಮಗೆ ಕೇಳ್ತಾರೆ. Next main number 6, read the following extracts and answer the questions that follow. ಇಲ್ಲಿ ವಿದ್ಯಾರ್ಥಿಗಳೇ ಕೆಳಕಂಡಂಥ ಎಕ್ಸ್ಟ್ರಾಕ್ಟ್ಸ್ ಅನ್ನು ಓದಿ ನಂತರ ನೀಡಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳೇ 4 ಇದಾವೆ ಪ್ರಶ್ನೆಗಳು, 3 ಅಂಕ, ಒಟ್ಟು 12 ಅಂಕಗಳು. ಇವುಗಳು ಯಾವ ಪಾಠದಿಂದ ಬರ್ತವೆ ಅಂತೇಳಿ ನಾವು ಗಮನಿಸಿದಾಗ ಮೊದಲನೇದಾಗಿ ಜೆಂಟಲ್ಮನ್ ಆಫ್ ರಿಯೋ ಮೆಡಿಯೋ ಪಾಠದಿಂದ ಒಂದು ಪ್ರಶ್ನೆ, ನೆಕ್ಸ್ಟ್ the concert ಪಾಠದಿಂದ ಒಂದು ಪ್ರಶ್ನೆ, the Discovery ಪಾಠದಿಂದ ಒಂದು ಪ್ರಶ್ನೆ ಮತ್ತು off to outer space tomorrow morning ಪದ್ಯದಿಂದ ಒಂದು ಪ್ರಶ್ನೆಯನ್ನು ನಿಮಗೆ ವಿದ್ಯಾರ್ಥಿಗಳೇ ಕೇಳ್ತಾರೆ. Main number 7, given below is a profile of Shrimati Lata. Write a paragraph using the clues given. ಇಲ್ಲಿ ವಿದ್ಯಾರ್ಥಿಗಳೇ ಮಿಸಸ್ ಲತಾ ಎಂಬುವರ ಬಗ್ಗೆ ಒಂದು ಇನ್ಫಾರ್ಮೇಷನ್ ಅನ್ನ ಪ್ರೊಫೈಲ್ ಅನ್ನು ಕೊಟ್ಟಿದ್ದಾರೆ. ಅಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಅನ್ನು ಬಳಸಿಕೊಂಡು ಅವುಗಳನ್ನು ಒಂದು ಪ್ಯಾರಾಗ್ರಾಫ್ನಲ್ಲಿ ಬರೀರಿ ಅಂತೇಳಿ ವಿದ್ಯಾರ್ಥಿಗಳು ಇಲ್ಲಿ ಕೊಡ್ತಾ ಇದ್ದಾರೆ. Next main number 8, develop a story using the clues given below. ಇಲ್ಲಿ ಕೊಟ್ಟಿರುವಂಥ ಕ್ಲೂಸ್ಗಳನ್ನು ಬಳಸಿಕೊಂಡು ವಿದ್ಯಾರ್ಥಿಗಳೇ ಒಂದು ಸ್ಟೋರಿಯನ್ನು ರೆಡಿ ಮಾಡಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ 3 ಅಂಕಗಳಿರ್ತವೆ.
Next main number 9, question number 33. Study the picture below, write a description of what the picture suggest to you in a paragraph. ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ಒಂದು ಚಿತ್ರವನ್ನು ಕೊಡ್ತಾರೆ. ಯಾವ ಚಿತ್ರವನ್ನು ಬೇಕಾದರೂ ಅವರು ಕೊಡ್ಬೋದು. ಇಲ್ಲಿ ಕೇವಲ ನಾನು ಒಂದು ಮಾದರಿ ಚಿತ್ರವನ್ನು ಮಾತ್ರ ಇಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ವಿದ್ಯಾರ್ಥಿಗಳು ತುಂಬ ಜನ ಪ್ರಶ್ನೆಯನ್ನ ಮಾಡ್ತಿದ್ದಾರೆ, ಸರ್ ಇದೇ ಕ್ವಶನ್ ಪೇಪರ್ ಬರುತ್ತಾ ಅಂತೇಳಿ. ಇಲ್ಲ, ಇದೇ ಕ್ವಶನ್ ಬರೋದಿಲ್ಲ, ಬಟ್ ಇದೇ ಪ್ಯಾಟರ್ನಲ್ಲಿ ಕೊಡ್ತಾರೆ. ಅದಕ್ಕೋಸ್ಕರ ನಾನು ಮಾಡೆಲ್ ಕ್ವಶನ್ ಪೇಪರ್ ಅಂತೇಳಿ ನಿಮಗೆ ಆಗ್ಲಿಂದ ತಿಳಿಸ್ತಾ ಇದ್ದೇನೆ. ನೆಕ್ಸ್ಟ್ ಮೇನ್ ನಂಬರ್ 10ಗೆ ಬಂದಾಗ ಇಲ್ಲಿ ಕೋಟ್ ಫ್ರಮ್ ಮೆಮೊರಿ ಇದೆ. ಇಲ್ಲಿ ವಿದ್ಯಾರ್ಥಿಗಳೇ ಕ್ವಾಲಿಟಿ ಆಫ್ ಮರ್ಸಿ ಪದ್ಯದಿಂದ ಒಂದು ಪ್ರಶ್ನೆ, ನೆಕ್ಸ್ಟ್ the blind ಬಾಯ್ ಪದ್ಯದಿಂದ ಒಂದು ಪ್ರಶ್ನೆಯನ್ನು ನಿಮಗೆ ಕೇಳ್ತಾರೆ. ಯಾವ ಸ್ಟ್ಯಾನ್ಸವನ್ನು ಬೇಕಾದರೂ ಅವರು ವಿದ್ಯಾರ್ಥಿಗಳೇ ನಿಮಗೆ ಕೇಳ್ಬೋದು. Next main number 11, read the following passage and answer the questions that follow. ಇಲ್ಲೂ ಕೂಡ ವಿದ್ಯಾರ್ಥಿಗಳೇ ಅನ್ಸೀನ್ ಪ್ಯಾಸೇಜ್ ಅನ್ನು ಕೊಡ್ತಾರೆ. ಒಟ್ಟು 4 ಅಂಕಗಳನ್ನು ಇದಕ್ಕೆ ನಿಗದಿ ಮಾಡಿದ್ದಾರೆ. ಇಲ್ಲಿ ಯಾವ ಪ್ಯಾಸೇಜ್ ಅನ್ನು ಬೇಕಾದರೂ ವಿದ್ಯಾರ್ಥಿಗಳೇ ಅವರು ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ಬೋದು. ಆದರೆ ನೀವು ಉತ್ತರವನ್ನು ಬರಿಬೇಕಾದ್ರೆ 2 ಅಥವಾ 3 ವಾಕ್ಯಗಳನ್ನು ಬರೆದರೆ ನೀವು ಸುಲಭವಾಗಿ ಅಂಕಗಳನ್ನು ಇಲ್ಲಿ ಗಳಿಸ್ಬೋದು. Next main number 11, answer the following question in about 8 to 10 sentences. ಇಲ್ಲಿ ವಿದ್ಯಾರ್ಥಿಗಳೇ Grandma Climbs a Tree, the Song of India ಮತ್ತು ಬ್ಯಾಲಡ್ ಆಫ್ the tempest ಈ 3 ಪದ್ಯಗಳಲ್ಲಿ ಒಂದು ಪದ್ಯದ ಸಾರಾಂಶವನ್ನು ನೀವು ಕಲಿತರೆ ಸುಲಭವಾಗಿ ಇಲ್ಲಿ 4 ಅಂಕಗಳನ್ನು ಗಳಿಸ್ಬೋದು. Next main number 13, write an essay on any one of the following. ಕೆಳಕಂಡಂಥ ಎಸ್ಸೆಗಳಲ್ಲಿ ಯಾವುದಾದ್ರೂ ಒಂದಕ್ಕೆ ಮಾತ್ರ ಉತ್ತರವನ್ನು ಬರೀರಿ ಅಂತ ಕೊಟ್ಟಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲೂ ಕೂಡ ಒಟ್ಟು 4 ಅಂಕಗಳಿರ್ತವೆ. ಈ ವರ್ಷದ ಹಾಟ್ ಟಾಪಿಕ್ ಆಗಿರುವಂತಹ ಚಂದ್ರಯಾನ್ 3 ಬಗ್ಗೆ ಕೇಳುವಂಥ ಚಾನ್ಸಸ್ ಬಹಳ ಇದ್ದಾವೆ. Next Swachh Bharat Abhiyan, next water pollution. ಇವು ಕೇವಲ ಮಾದರಿ ಮಾತ್ರ ವಿದ್ಯಾರ್ಥಿಗಳು, ಇದನ್ನ ಕೇಳ್ತಾರೆ ಅಂತಲ್ಲ, ಮಾದರಿ ಪ್ರಬಂಧಗಳು ಇವಾಗಿರ್ತವೆ. Next main number 14, write a letter using the information given below. ಇಲ್ಲಿ ಕೊಟ್ಟಿರುವಂಥ ಇನ್ಫಾರ್ಮೇಷನ್ ಅನ್ನು ಬಳಸ್ಕೊಂಡು ವಿದ್ಯಾರ್ಥಿಗಳೇ ಒಂದು ಲೆಟರ್ ಅನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಒಟ್ಟು 5 ಅಂಕಗಳಿರ್ತವೆ. ವಿದ್ಯಾರ್ಥಿಗಳೇ, ಈ ವಿಡಿಯೋದ PDF ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೇನೆ. ನೀವು ಅಲ್ಲಿ ಹೋಗಿ ಇದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಎಕ್ಸಾಮಲ್ಲಿ ಚೆನ್ನಾಗಿ ಬರೀರಿ. ಆಲ್ the best ಅಂತ ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you dear students for watching this video.